ಇನಿ ನಮ್ಮ ದೋಸೆ, ದೋಸೆದು ಮೇನ್ ಚಟ್ನಿ ಬೋಡು. ಚಟ್ನಿ ನಮ್ಮ ಮಲ್ಪನಾಗ ಈ ನೀರುಳ್ಳಿದ ಈ ಭಾಗನು ಪಾಡ್ರೆ ಬಲ್ಲಿ, ನೀರುಳ್ಳಿದ ಈ ಭಾಗನು ಪಾಡ್ರೆ ಬಲ್ಲಿ. ಅವು ಕೈಪುಂಡು ನೀರುಳ್ಳಿ ನಮ್ಮ ಇದು ಕೈಪು ಬರ ಕೈಪು ಕೈಪು ಬರ ಕಾರಣ ಒಂದು ಒಂಜಿ ಕಾರಣ. ಬೊಕ್ಕ ನೀರುಳ್ಳಿ ಒಂದೊಂಜಿ ರೋಗ ನಿರೋಧಕ. ನೆಟ್ಟೊಂದು ಅಲ್ಸಿನ ಒಂಜಿ ಒಂಜಿ ಸಂಯುಕ್ತ ಉಂಟು. ಅಂಚಾದೊಂದು ನಂಗೆ ನಮ್ಮ ಬಾಡಿದ ಒಂಜಿ ರೋಗ ನಿರೋಧಕ ಶಕ್ತಿ ಇಲ್ಲ ಜಾಸ್ತಿ ಮಲ್ಪುಂಡು. ಬೊಕ್ಕ ನೆತ್ತೆರದ ಒತ್ತಡದಕುಲು ಮಿನಿಮಮ್ ನೆನೆ ಒಂಜಿ ಸಮ ಪ್ರಮಾಣದ ನೀರುಳ್ಳಿ ತಿನ್ನೋಡು, ಒಂದು ಬಾರಿ ಎಡ್ಡೆ ನೆತ್ತೆರದ ಒತ್ತಡಗಳ. ಬೊಕ್ಕ ಕ್ಯಾನ್ಸರ್ಗೆ, ಕ್ಯಾನ್ಸರ್ದ ವಿರುದ್ಧ ಒಂದು ಬಾರಿ ಎಡ್ಡೆ. ಒಂದು ಕ್ಯಾನ್ಸರ್ ಸೆಲ್ ಪೂರ ಕೆರ್ಪುಂಡಿಗೆ ಅಂಚ ಅಂಚ ಅಂಚದು ಬಾರಿ ಎಡ್ಡೆ. ಬೊಕ್ಕೊಂಜಿ ನಮ್ಮಂದು ನೆಟ್ ಮಲ್ಪಿನ ಪಂಡ ಆಂಟಿ ಆಕ್ಸಿಡೆಂಟ್ ಉಂಟು ನೆಟ್. ಅಂಡ ನೆಟ್ ಕೆಲವುದ ಪಂಡ ಆಕ್ಚುಲಿ ಆಂಟಿ ಆಕ್ಸಿಡೆಂಟ್ ನೆಟ್ ಉಂಡು, ರ್ಯಾಡಿಕಲ್ಸ್ ಪೂರ ಕೆಲವುದನ್ನು ಕೆರ್ಪುಂಡು ನೆತ್ತ. ಓಕೆ, ಬೊಕ್ಕ ನೆಕ್ಸ್ಟ್ ಚರ್ಮಗ್ಲ ಬೊಕ್ಕ ಕೂದಲ್ ಕುಜಲ್ಗ್ಲ ಬಾರಿ ಎಡ್ಡೆ ಉಂದು ಓ ನೀರುಳ್ಳಿ. ಬೊಕ್ಕ ಈ ನಮ್ಮ ನೆತ್ತಗು, ಓಕೆ, ಈ ನೆಟ್ ಪೇರಡ್ ಇಂದೇನು ಒಂಜಿ ಸಲ ಪೇರಡ್ ಪಾರ್ದು ಕೊದ್ಯದ ಪನ್ಪೆರ್. ಪೇರಡ್ ಪಾರ್ದು ಕೊದ್ಯದ ಪಂಡ ಬಾರಿ ಎಡ್ಡೆ. ಬೊಕ್ಕ ಖಾಲಿ ಖಾಲಿ ಬಂಜಿಗೆ ನಮ್ಮ ನೀರುಳ್ಳಿ ಒಂಜಿ ರಡ್ಡ್ ಎಸಲು ತಿಂಡ ಬಾರಿ ಎಡ್ಡೆ. ಓ ನೆಟ್ ಈತ್ ಅಂಶ ಉಂಟು. ಓಕೆ, ನನ ತಾರಾಯಿಡ್ ಎಂಚಿನ ಪೂರ ಉಂಡು ಅಂತಕ್ಕ ತುಲೆ. ಇತ್ತೆ ನಮ್ಮ ಈ ತಾರಾಯಿ, ತಾರಾಯಿ ಆಕ್ಚುಲಿ ಶರೀರಗು ತಾರಾಯಿದ ನೀರುಂಡತೆ ಅವನು ಕೆಲವು ಗುಪ್ಪು ಅಂಚ ಗುಪ್ಪೆರ ಬಲ್ಲಿ. ದಾಯಗಂತ ದೋಸೆ ಮಲ್ತಿನ ಪಂಡ ಹೆಲ್ತ್ಗೋಸ್ಕರ ಎಂಚಿನ ಪೂರ ನಮ್ಮ ನಮ್ಮ ಸಾಮಾನು ಪದಾರ್ಥ ಪೂರ ಪಾಡೋದು, ದುಂಬುದಕುಲು ಎಂಚಿನ ಪಾಡುವೆರ್ ಐಕಾತ್ ನೆತ್ತ ನೆತ್ತ ಅಂದು ಪೂರ ಸರಿಯಾದ ಗೊತ್ತು ಪುಚ್ಚಿ. ಪಂಡ ದಾಯ ಗೊತ್ತು ಈ ತಾರಾಯಿ ಎಂಚಿನ ಪಾಡ್ನು, ತಾರಾಯಿದ ಎಡ್ಡೆ ಗುಣ ಎಂಚಿನ ಪೂರ ಉಂಟು. ತಾರಾಯಿಡ್ ನಮ್ಮ ಹೈಡ್ರೇಷನ್, ಶರೀರಕ್ಕೆ ಬೋಡಾಯಿನ ಹೈಡ್ರೇಷನ್ ತಿಕ್ಕೊಡು, ಎಲೆಕ್ಟ್ರೋಲೈಟ್ ತಿಕ್ಕೊಂಡು ಅದೇ ಅಂಚ ಹೈಡ್ರೇಷನ್ ತಿಕ್ಕೊಡು. ಬೊಕ್ಕ ಕಿಡ್ನಿದ ಆರೋಗ್ಯಕ್ಕೂ ಬಾರಿ ಎಡ್ಡೆ. ಪಂಡ ದಾಯ ಗೊತ್ತಿನ ಯೂರಿನ್ ಜಾಸ್ತಿ ಮಲ್ಪುಂಡು, ಟಾಕ್ಸಿನ್ ಜಾಸ್ತಿ ಪಿದೈ ಪಾಂಡು, ಬಾಡಿದ ಟಾಕ್ಸಿನ್ ಪಿದೈ ಪಾಡ್ರೆ ಈ ತಾರಾಯಿದ ನೀರು ಬಾರಿ ಎಡ್ಡೆ. ತಾರಾಯಿದ ನೀರು, ತಾರಾಯಿತ್ತು ತಾರಾಯಿದ ನೀರು. ಬೊಕ್ಕ ತೂಕ ಕಮ್ಮಿ ಮಲ್ಪೆರೆ ಬೆಸ್ಟ್, ಕ್ಯಾಲೋರಿಲ ಕಡಿಮೆ ಆಪುಂಡು. ಬೊಕ್ಕ ತೆಂಗಿನ ತುರಿ ಉಪ್ಪುಡತೆ ನಮ್ಮ ತುರು.